ಹಾಯ್ ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೀತಾ. ಇವತ್ತಿನ ವಿಡಿಯೋದಲ್ಲಿ ಬೀಟ್ರೂಟ್ ನಿಮ್ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಒಂದು ಬೀಟ್ರೂಟ್ ಸೀಕ್ರೆಟ್ಸನ್ನು ನಾನು ನಿಮ್ಮ ಮುಂದೆ ಇಡ್ತೇನೆ. ಸೊ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಹಾಗೆಯೇ ಪ್ರತಿನಿತ್ಯ ನನ್ನ ವಿಡಿಯೋನ ವಾಚ್ ಮಾಡ್ತಾಯಿದ್ರಿ, ನಿಮಗೂ ಕೂಡ ಉಪಯೋಗ ಆಗ್ಬೋದು ಅಂತ ಇವತ್ತು ಬೀಟ್ರೂಟ್ನನ್ನು ಇವತ್ತಿನ ಅಡುಗೆಯಲ್ಲಿ ಬಳಸೋದ್ರ ಜೊತೆಗೆ ನಿಮಗೂ ಕೂಡ ಇವತ್ತಿದ್ದು ಒಂದು ಟಿಪ್ಸ್ ಹೇಳೋಣ ಅಂತ ಎನಿಸಿತು. ಬನ್ನಿ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ನಾನಿವತ್ತು ಬೀಟ್ರೂಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಯಾಕೆ ಹೇಳಿದರೆ ಪ್ರತಿಯೊಬ್ಬರಿಗೂ ಕೂಡ BP ಸಮಸ್ಯೆ ಇರ್ತವೆ. BP ಬರದೇ ಇರೋದಕ್ಕೆ ತಡೆಗಟ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನುವಂಥದ್ದು ಇವತ್ತು ಮೊದಲನೇದಾಗಿ ಬೀಟ್ರೂಟನ್ನು ತೆಗೆದುಕೊಂಡಿದ್ದೇನೆ. ಈ ಬೀಟ್ರೂಟ್ ಅಂತ ಬಂದಾಗ BPಗೆ ಮಾತ್ರವಲ್ಲದೆ ಇದು ಪ್ರತಿಯೊಂದಕ್ಕೂ ಹೃದಯಾಘಾತ, ಪ್ರತಿಯೊಂದು ಆರೋಗ್ಯಕ್ಕೂ ಕೂಡ ಇದು ಬೆಸ್ಟ್ ಮನೆ ಮದ್ದು ಅಂತಲೇ ಹೇಳ್ಬೋದು. ಇದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿರುವಂಥದ್ದು. ನಮಗೆ ಮೊದಲನೇದಾಗಿ ನಾನು ಇದನ್ನು ತೆಗೆದುಕೊಂಡಾಗ BPಗೆ ತೆಗೆದುಕೊಂಡಿರುವಂಥದ್ದು. BP, sugar, thyroid ಇದಕ್ಕೆಲ್ಲ ಪ್ರತಿದಿನ ಟ್ಯಾಬ್ಲೆಟ್ ತೆಗೆದುಕೊಳ್ಬೇಕು. ಈ BP ಅಂತ ಬಂದಾಗ BPಗೆ ಟ್ಯಾಬ್ಲೆಟನ್ನು ತಪ್ಪಿಸಲೇಬಾರ್ದು ಯಾವುದೇ ಕಾರಣಕ್ಕೂ. ಎಷ್ಟೇ ಒಳ್ಳೆಯ ಔಷಧ ಯಾರೇ ಹೇಳಿದರೂ ಕೂಡ ನಿಮಗೆ ಕೂಡ ಒಂದು ಸಲ ಕಂಟ್ರೋಲ್ BP ಆಗಿದೆ ಅಂತ ಎನಿಸಿದರೂ ಕೂಡ BP ಟ್ಯಾಬ್ಲೆಟನ್ನು ಕೂಡ ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು. ಅದರಲ್ಲಿ ಕೂಡ ಡಾಕ್ಟರ್ ಸಜೆಷನ್ ತೆಗೆದುಕೊಂಡೇ BP ಟ್ಯಾಬ್ಲೆಟನ್ನು ಪ್ರತಿದಿನ ತೆಗೆದುಕೊಳ್ಳಲೇಬೇಕಾಗ್ತದೆ. ಸೊ ಹಾಗಾಗಿ ಈ BP tablet ತೆಗೆದುಕೊಂಡದಾದರೂ ಕೂಡ ಪ್ರತಿದಿನ, ಆದರೆ BP ಕಂಟ್ರೋಲಲ್ಲಿ ಬರೋದಿಲ್ಲ. ಏನಾದರೂ ಒಂದು ಸೀರಿಯಸ್ ಆಗಿ ಯಾರಾದರೂ ಏನಾದರೂ ಹೇಳಿದರೆ ತಲೆ ಚಕ್ಕರ್ ಬರುವಂಥದ್ದು ಈ ಥರದ್ದೆಲ್ಲ ಕೆಲವರಿಗೆ ಆಗ್ತದೆ, ಸುಸ್ತಾಗುವಂಥದ್ದು ಈ ಥರ ಎಲ್ಲ. ಈ ಔಷಧ ತೆಗೆದುಕೊಂಡರೂ ಕೂಡ BP control ಆಗದೇ ಇದ್ದರೂ ಕೂಡ ಈ ಬೀಟ್ರೂಟನ್ನು ಜ್ಯೂಸ್ ಪ್ರತಿನಿತ್ಯ ತೆಗೆದುಕೊಂಡಾಗ ಈ ಔಷಧದಲ್ಲಿ ಕಡಿಮೆ ಆಗದೇ ಇರುವಂಥದ್ದು ಈ ಬೀಟ್ರೂಟ್ ಜ್ಯೂಸಲ್ಲಿ ಕಡಿಮೆ ಆಗಿದ್ದು ಸಾಬೀತಾಗಿದೆ ವೈಜ್ಞಾನಿಕವಾಗಿ. ಸೊ ಹಾಗಾಗಿ ಈ ಪ್ರತಿನಿತ್ಯ BP low ಆಗಿರ್ಬೋದು, BP ಹೆಚ್ಚಿಗೆ ಆಗಿರುವಂಥವರು ಪ್ರತಿದಿನ ಬೀಟ್ರೂಟ್ ಜ್ಯೂಸನ್ನು ತೆಗೆದುಕೊಳ್ತಾ ಬರೋದ್ರಿಂದ BP control ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಬೀಟ್ರೂಟ್ ಜ್ಯೂಸ್ ನಮಗೆ ಆಗೋದಿಲ್ಲ ತೆಗೆದುಕೊಳ್ಳೋದಕ್ಕೆ ಅಂತ ಕೆಲವರು ಹೇಳ್ತಾರೆ, ಅಥವಾ ಆರೋಗ್ಯ ಚೆನ್ನಾಗಿರಬೇಕಂದ್ರೆ ತೆಗೆದುಕೊಳ್ಳಬೇಕು ಬೀಟ್ರೂಟ್, ಅಥವಾ ಇನ್ನೂ ನಮಗೆ ರುಚಿಯಾಗಿ ಬರಬೇಕಂದ್ರೆ ಏನೆಲ್ಲ ಮಾಡಬೇಕು ಅನ್ನುವಂಥದ್ದಾದರೆ ಒಂದು ಅರ್ಧ ಬೀಟ್ರೂಟ್ ತೆಗೆದುಕೊಳ್ಬೇಕು, ಅರ್ಧ ಒಂದು 3ರಿಂದ 4 ಕ್ಯಾರೆಟ್ ಪೀಸು, ಹಾಗೆ ಒಂದು ಚಿಕ್ಕ ಶುಂಠಿ ತೆಗೆದುಕೊಳ್ಬೇಕು, ಅದ್ರ ಜೊತೆಗೆ ಒಂದು ಅರ್ಧ ಸೇಬುನ. ನನಗೆ ಎನಿಸಿತು ಅದೆಲ್ಲ ತೆಗೆದುಕೊಳ್ಳೋ ಕೆಲವೊಮ್ಮೆ ಮನೆಯಲ್ಲಿ ಇರೋದಿಲ್ಲ, ಎಲ್ಲರೂ ಕೆಲವರ ಮನೆಯಲ್ಲಿ ಇರ್ಬೋದು, ಇದ್ದವರು ಕೂಡ ಆ್ಯಪಲು ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಮಾಡ್ಬೋದು. ನನಗೆ ಅನಿಸಿತು ಒಂದು ಚಿಕ್ಕ ಗ್ಲಾಸಲ್ಲಿ ಆರಾಮಾಗಿ ಮಾಡ್ಕೊಂಡು ತೆಗೆದುಕೊಳ್ಬೋದು, ಸ್ವಲ್ಪ ಅದು ಸ್ವೀಟಾಗಿ ತೆಗೆದುಕೊಳ್ಬೋದು, ಹಾಗೇನೆ ಬರೋದಿಲ್ಲ ಬೀಟ್ರೂಟ್ ಜ್ಯೂಸು. ಬೇರೆಲ್ಲ ಜ್ಯೂಸ್ಗಿಂತ ಬೀಟ್ರೂಟ್ ಜ್ಯೂಸ್ ಚೆನ್ನಾಗೇ ಬರ್ತದೆ ಅಂತಲೇ ಹೇಳ್ಬೋದು, ಕಲರ್ ಕೂಡ ಚೆನ್ನಾಗೇ ಬರ್ತದೆ ಅಂತಲೇ ಹೇಳ್ಬೋದು. ಸೊ BP ಒಂದು ನಿಯಂತ್ರಣ ಮಾಡೋದಕ್ಕೆ ಬೀಟ್ರೂಟ್ ಜ್ಯೂಸ್ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಬೀಟ್ರೂಟ್ ಹೆಚ್ಚಿನ ಪ್ರಮಾಣದಲ್ಲಿ ಡಯಟ್ರಿ ಹಾಗೆ ನೈಟ್ರೇಟನ್ನು ಹೊಂದಿರೋದ್ರಿಂದ ನಮ್ಮ ದೇಹ ಇದನ್ನು ನೈಟ್ರೇಟ್ ಮತ್ತು ನೈಟ್ರೇಟ್ ಆಕ್ಸೈಡ್ ಆಗಿ ಪರಿವರ್ತನೆ ಆಗೋದ್ರಿಂದ ರಕ್ತನಾಳಗಳು ಒಂದು ಶಾಂತವಾಗಿರೋದಕ್ಕೆ ಕಾರಣವಾಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಇನ್ನೊಂದು ಬಂದು ರಕ್ತನಾಳಗಳು ಕೂಡ ಚೆನ್ನಾಗಿರಬೇಕು. ಈ ರಕ್ತನಾಳಗಳು ಚೆನ್ನಾಗಿರಬೇಕು ಅಂದರೆ ಈ ಬೀಟ್ರೂಟ್ ತೆಗೆದುಕೊಳ್ತಾ ಇರೋದ್ರಿಂದ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಬೀಟ್ರೂಟನ್ನು ನಾವು ಅಡುಗೆಗೆ ಕೂಡ ಬಳಸ್ಕೊಳ್ಬೋದು ಅಥವಾ ನಾವು ಜ್ಯೂಸ್ ರೂಪದಲ್ಲಿ ಕೂಡ ತೆಗೆದುಕೊಳ್ಬೋದು. ಈ ರಕ್ತನಾಳಗಳು ಗಡಸಾಗಿ ತಡೆಗಟ್ಟೋದನ್ನು ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ನೈಟ್ರಿಕ್ ಆಕ್ಸೈಡ್ ಅಂದರೆ ಬಿಡುಗಡೆ ಆಗೋದಕ್ಕೆ ಸಹಾಯ ಮಾಡುತ್ತೆ, ತನ್ಮೂಲಕ ಒಳ್ಳೆಯ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನಮಗೆ ಪಾರ್ಶ್ವವಾಯು ಬರದೇ ಇರೋದಕ್ಕೆ, ಹಾರ್ಟ್ ಅಟ್ಯಾಕ್ ಆಗದೇ ಇರೋದಕ್ಕೆ, ಮುಖ್ಯವಾಗಿ ರಕ್ತನಾಳಗಳ ಸಮಸ್ಯೆ ಬರದೇ ಇರೋದಕ್ಕೆ ಈ BP ಕೂಡ ಹೆಚ್ಚಿಗೆ ಆದರೆ ನಮಗೆ ಕಿಡ್ನಿ ಮೇಲೆ ಪ್ರಭಾವ ಬೀರಿದರೆ ಏನೆಲ್ಲ ಆಗ್ಬೋದು ಅನ್ನುವಂಥದ್ದು ನಿಮಗೆ ಗೊತ್ತಿರುವಂಥದ್ದು. ಸೊ ಅದು ಯಾವುದು ಬರಬಾರ್ದು ಹೇಳಿದರೆ ನಮಗೆ bitrootjuice ಪ್ರತಿನಿತ್ಯ ಸೇವಿಸಲೇಬೇಕು. ಅದರಲ್ಲಿ ಕೂಡ ಅಡುಗೆಗೆ ಅಂತ ನಾವು ಆಗಾಗ ಬಳಸ್ತಾ ಇದ್ದರೆ ಈ ಮಕ್ಕಳಿಗೆ ಕೂಡ ಪಲ್ಯ ರೂಪದಲ್ಲಿ ನಾವು ಮಾಡಿಕೊಡ್ಬೇಕು. ಅದರಲ್ಲಿ ಕೂಡ ಮಕ್ಕಳು ಕೂಡ bitrootpalya ತಿನ್ನೋದಿಲ್ಲ. ಕೆಲವರು ಮಕ್ಕಳೇ ಯಾಕೆ, ದೊಡ್ಡವರು ಕೂಡ ಕೆಲವರು ಇಷ್ಟಪಡೋದಿಲ್ಲ. ಯಾಕೆಳಿದರೆ ನಾವು ಕೆಲಸದಲ್ಲಿ ಹೋದಾಗ ಬಾಕ್ಸಿಗೆಲ್ಲ ಕೊಂಡೋಗುವಾಗ ಹೇಳ್ತಾರೆ, ಅಂದರೆ ಶೇರ್ ಮಾಡ್ಕೊಳ್ಳುವಾಗ ನಮಗೆ ಬೀಟ್ರೂಟ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹೆಲ್ತ್ಗೆ ಒಳ್ಳೆಯದಂತ ಗೊತ್ತಿದೆ, ಆದರೂ ಕೂಡ ಅಷ್ಟೊಂದು ಇಷ್ಟ ಆಗೋದಿಲ್ಲ ಹೇಳಿದವರು ಕೇಳಿದ್ದು ಕೂಡ ಇದೆ. ಸೊ ಹಾಗಾಗಿ ಬೀಟ್ರೂಟನ್ನು ಅನ್ನ ಸ್ವಲ್ಪ ಮಕ್ಕಳಿಗೆ ಬಾಕ್ಸಿಗೆ ಕೊಡುವಾಗ ಅನ್ನ ಸ್ವಲ್ಪ ಹಾಕ್ಕೊಳ್ಬೇಕು, bitrootpalyaನ ಹೆಚ್ಚಿಗೆ ಹಾಕ್ಕೊಳ್ಬೇಕು. ಸ್ಕೂಲಿಗೆ ಹೋದಾಗ ಅವರು ಸಾಮಾನ್ಯವಾಗಿ ಕೆಲವರು ವಾಪಸ್ ತರ್ತಾರೆ ಹೇಳ್ತಾರೆ, ಕೆಲವರು ತಿನ್ಕೊಂಡು ಬರ್ತಾರೆ. ಅದನ್ನು ಹಾಗೆ ಮಾಡಿಕೊಟ್ಟಾಗ ಅನ್ನನೂ ತುಂಬ ಹಾಕಿಬಿಟ್ಟು bitrootpalyaನ ಹಾಕಿದಾಗ ಅವ್ರು ತಿನ್ನೋದಿಲ್ಲ, ಯಾಕೆಂದರೆ ಬೀಟ್ರೂಟ್ ಕೂಡ ಹೊಟ್ಟೆ ಫುಲ್ ಆಗುವಂಥದ್ದು. ಸೊ ಹಾಗಾಗಿ ಅನ್ನ ಸ್ವಲ್ಪ ಹಾಕಿಬಿಟ್ಟು ಬೀಟ್ರೂಟನ್ನು ನಾವು ಹಾಕಿಕೊಡೋದ್ರಿಂದ ಮಕ್ಕಳಿಗೆ ಕೂಡ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗೆ ಇದು ಪಲ್ಯ ಮಾಡುವಾಗ ಮಾಮೂಲಿಯಾಗಿ ನಾವು ಹೇಗೆ ಮಾಡ್ತೇವೆ, ಅದರಲ್ಲಿ ಕರಿಬೇವು ಹಾಕ್ಬಿಟ್ಟು ಸಾಸಿವೆ ಅದರ ಹಾಗೆ ಮಾಡುವಂಥದ್ದು. ಇದರಲ್ಲಿ ಏನು ಚೇಂಜಸ್ ಕೂಡ ಇಲ್ಲ, ಹಾಗೆಯೇ ಮಾಡಬೇಕು ಹೀಗೇ ಮಾಡಬೇಕು ಅನ್ನೋಂಥದ್ದಿಲ್ಲ. ಇಲ್ಲಿ ಬೀಟ್ರೂಟ್ ಇನ್ನೂ ಪಲ್ಯ ರುಚಿ ಆಗಬೇಕು ಅಂದರೆ ಆಲೂಗಡ್ಡೆನ ಸೇರಿಸ್ಕೊಳ್ಳಿ ಅಷ್ಟೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬೀಟ್ರೂಟಿಗೆ ಆಲೂಗಡ್ಡೆನ ಸೇರಿಸ್ಕೊಂಡಿದ್ದೇನೆ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ತಿನ್ನುವಾಗ ಇನ್ನಷ್ಟು ರುಚಿ ಬರ್ತದೆ ಅಂತಲೇ ಹೇಳ್ಬೋದು. ನಾವು ಪ್ರತಿದಿನ bitrootjuice ತೆಗೆದುಕೊಳ್ಳೋದ್ರಿಂದ ಅಧಿಕ ಒತ್ತಡ, ಮೇಯ್ನಾಗಿ ರಕ್ತದೊತ್ತಡ ನಿಯಂತ್ರಣ ಬರುವಂಥದ್ದು. ಇನ್ನೊಂದು ಬಂದು ಔಷಧಿಯಿಂದ ಹತೋಟಿಗೆ ಏನು ಬರೋದಿಲ್ಲಲ್ಲ, ಕೆಲವೊಂದು ಏನು ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಈ ಬೀಟ್ರೂಟಿಂದ ನಮಗೆ ಹತೋಟಿಗೆ ಬರುವ ಸಾಧ್ಯತೆ ಈ ಬೀಟ್ರೂಟಲ್ಲಿ ಇರುವಂಥದ್ದು. ನಮಗೆ ವೇಟ್ ಲಾಸ್ ಆಗುವಂಥದ್ದು ಕೆಲವರು ಹೇಳ್ತಾವಲ್ಲ, ನಾನು ಹೇಳುವಂಥದ್ದು ಪ್ರತಿದಿನ ನಾವು ಫಾಲೋ ಮಾಡಿದ್ದಾದರೆ ವೇಟ್ ಲಾಸ್, ವೇಟ್ ಗೇನ್ ಆಗೋದಿಲ್ಲ, ವೇಟ್ ಒಂದು ನಿಯಂತ್ರಣಕ್ಕೆ ಬರುವಂಥ ಸಾಧ್ಯತೆ 100ಕ್ಕೆ 100ರಷ್ಟು ಇದೆ ಅಂತಲೇ ಹೇಳ್ಬೋದು. ಅಂದರೆ ನಾವು ಪ್ರತಿದಿನ ಫಾಲೋ ಮಾಡಬೇಕಾಗ್ತದೆ. ನಾವು ಒಂದು ಸಲ ಹೇಳಿದ್ರು ಅಲ್ಲದೆ ಒಂದು ವಾರ ಮಾಡುವಂಥದ್ದು ಮತ್ತು ಫುಲ್ ಬಿಡುವಂಥದ್ದು ಅದು ಮಾಡಿದರೆ ಆಗಲಿಕ್ಕಿಲ್ಲ. ವೇಟ್ ಲಾಸ್ ಆಗಬೇಕು ಅಂತ ಹೇಳಿದ್ರೆ ನಾವು ದಿನನಿತ್ಯ ನಾವು ಫಾಲೋ ಮಾಡಬೇಕು, ಹಾಗೆ ವೇಟ್ ಗೇನ್ ಆಗೋದನ್ನು ತಡಿಬೋದು. ಹಾಗೆಯೇ ನಾವು ಒಂದು ತಿನ್ನುವಂಥ ಆಹಾರದಲ್ಲಿಯೂ ಸಹ ನಾವು ಅದನ್ನು ಒಂದು ಫಾಲೋ ಮಾಡಬೇಕಾಗ್ತದೆ. ಹಾಗಿದ್ದಾಗ ವೇಟ್ ಲಾಸ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಅಂದರೆ ವೇಟ್ ಗೇನ್ ಆಗೋದಿಲ್ಲ, ಅದೇ ಅದೇ ಅಷ್ಟೇ ಕಂಟ್ರೋಲ್ ವೇಟ್ ಎಷ್ಟು ಇರ್ತದೆ ಅಷ್ಟು ಇರೋದಕ್ಕೆ ಸಾಧ್ಯ ಕೂಡ ಆಗ್ಬೋದು ಅಂತಲೇ ಹೇಳ್ಬೋದು. ಯಂಗ್ ಆಗಿರೋದಕ್ಕೆ ಕೂಡ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಒಂದು ಈ ಬೀಟ್ರೂಟಲ್ಲಿ ಇರುವಂಥದ್ದು.
ಹಾಗೆ ಇದರಲ್ಲಿ ಮೇನಾಗಿ ಬಂದು ನಮ್ಮ ಸೌಂದರ್ಯವನ್ನು ಕಾಪಾಡುವಂಥ ಶಕ್ತಿ ಕೂಡ ಇದರಲ್ಲಿ ಈ ಬಿಟ್ರೂಟಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಮ್ಮ ಹೃದಯ ಸಮಸ್ಯೆ ಆಗಿರ್ಬೋದು, ಪಾರ್ಶ್ವವಾಯು ಆಗಿರ್ಬೋದು, ಹಾಗೆಯೇ ಬಿಪಿನ ಕಂಟ್ರೋಲ್ ಮಾಡುವಂಥದ್ದು ಆಗಿರ್ಬೋದು, ಅದ್ರ ಜೊತೆಗೆ ರಕ್ತ ಶುದ್ಧಿ ಮಾಡೋದಕ್ಕೆ ಹಿಮೋಗ್ಲೋಬಿನ್, ನಮ್ಮ ರಕ್ತ ನಮಗೆ ಒಂದು ಶುದ್ಧಿ ಆದರೆ ನಮಗೆ ಯಾವ ಸಮಸ್ಯೆನೂ ಕೂಡ ಇದರಲ್ಲಿ ಇನ್ನೊಂದು ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಎಷ್ಟೊಂದು ನಮಗೆ ಈ ಬೀಟ್ರೂಟಲ್ಲಿ ಇರುವಂಥದ್ದು. ಸೊ ನೀವು ಪ್ರತಿದಿನ, ಏಕೆಂದರೆ ಇದೆಲ್ಲ ಗೊತ್ತಿರುವಂಥದ್ದು ನಮ್ಮ ಒಂದು ಔಷಧದ ಗುಣ ನಮ್ಮ ಮನೆಯ ಅಡುಗೆ ಮನೆಗಳಲ್ಲೇ ಇದೆ. ಅಡುಗೆ ಮನೆಯಲ್ಲಿ ಬಳಸುವಾಗ ನಾವು ಒಂದು ದಿನ ಬೀನ್ಸ್, ಒಂದು ದಿನ ಬೀಟ್ರೂಟ್, ಒಂದು ದಿನ ಕ್ಯಾರೋಟ್, ಒಂದು ದಿನ ಇದೇ ಥರದ ಒಂದು ಅಡುಗೆಗಳನ್ನು ನಾವು ಮಾಡ್ತಾ ಹೋದಾಗ ನಾವು ನಮ್ಮ ಒಂದು ಆರೋಗ್ಯವನ್ನು ನಮ್ಮ ಅಡುಗೆ ಮನೆಯಲ್ಲೇ ನಿಯಂತ್ರಣ ಮಾಡ್ಬೋದು. ನಾವು ಅಲ್ಲಿ ಯಾವತ್ತೂ ಕೂಡ BP ಟ್ಯಾಬ್ಲೆಟನ್ನು ತೆಗೆದುಕೊಳ್ತೇನೆ ಹೀಗೇನೆ, ಅಥವಾ ನಾವು ಥೈರಾಯ್ಡ್ ಟ್ಯಾಬ್ಲೆಟ್ ತೆಗೆದುಕೊಳ್ತೇನೆ, ನಾನು ಶುಗರ್ ಟ್ಯಾಬ್ಲೆಟ್ ತೆಗೆದುಕೊಳ್ತೇನೆ ಅನ್ನುವಂಥದ್ದು ಬೇಡ. ಈ ಬೀಟ್ರೂಟ್ ತೆಗೆದುಕೊಳ್ಳೋದನ್ನು ಅನ್ನಿಸ್ಬೋದು. ಬೀಟ್ರೂಟಲ್ಲಿ ಶುಗರ್ ಸಿಹಿ ಅಂಶ ಇದೆ, ಶುಗರ್ ಹೆಚ್ಚಿಗೆ ಆಗ್ತದೆ, ಇಲ್ಲ ಸಕ್ಕರೆ ಪ್ರಮಾಣ ಇದು ಇರ್ಬೋದು ಅದರಲ್ಲಿ, ಆದರೆ ನಮಗೆ ಶುಗರ್ ಇರೋರಿಗೆ ಇದರಲ್ಲಿ ಏನೂ ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನು ಆರಾಮಾಗಿ ನಾವು ತೆಗೆದುಕೊಳ್ಬೋದು. ಯಾವುದು ಬಿಟ್ರೂಟ್ ಜ್ಯೂಸನ್ನು ಅಥವಾ ಬಿಟ್ರೂಟ್ ಪಲ್ಯನ ಈ ಮಕ್ಕಳಿಗೆ, ಸ್ಕೂಲಿಗೆ ಹೋಗುವಂಥ ಮಕ್ಕಳಿಗೆ ಈ ಬಾಕ್ಸಿಗೆಲ್ಲ ಹಾಕಿ ಕೊಟ್ಟಾಗ ಅವರು ತುಂಬಾ ಖುಷಿ ಪಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾನು ಇವತ್ತಿನ ಅಡುಗೆಯಲ್ಲಿ ನಾನು bitrootpalya ಮಾಡಿದ್ದೇನೆ. ಏನು ಸಾಂಬಾರೇನು ಮಾಡಲಿಕ್ಕೆ ಹೋಗಿಲ್ಲ, ಸ್ವಲ್ಪ ತೆಳುವಾಗಿ ಮಾಡಿದ್ದೇನೆ. ಮಾಮೂಲಿಯಾಗಿ ಸ್ವಲ್ಪ ತೆಳುವಾಗಿ ಮಾಡಿಬಿಟ್ಟು ನಾವೆಲ್ಲರೂ ಬಾಕ್ಸ್ಗೆ ಇದನ್ನೇ ಸ್ವಲ್ಪ ಅನ್ನ ಹಾಕ್ಕೊಂಡಿದ್ದೇನೆ ನಾನು. ಇಲ್ಲಿ ಸ್ವಲ್ಪ ಅನ್ನದ ಜೊತೆಗೆ ಬೀಟ್ರೂಟ್ ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಂಡಿದ್ದೇನೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಬಾಕ್ಸಿಗೆ ಹಾಕಿ ಕೊಟ್ಟಾಗ ಅದ್ರ ಜೊತೆಗೆ ನಾನು ಒಂದು ಎಗ್ಗನ್ನು ನಾನು ಮಕ್ಕಳಿಗೆ ಕೊಡ್ತಾ ಇದ್ದೇನೆ. ಇಷ್ಟು ಕೊಟ್ಟಾಗ ಮಕ್ಕಳಿಗೆ ಕೂಡ ತುಂಬಾ ಹೊಟ್ಟೆ ಫುಲ್ ಆಗ್ತದೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ನೀವು ಮಕ್ಕಳು ಕೆಲವರು ತಿನ್ನೋದಿಲ್ಲಲ್ಲ, ಆಗ ಒಂದೆರಡು ಆಲೂಗಡ್ಡೆಯನ್ನು ಮಿಕ್ಸ್ ಮಾಡಿ ನಾವು ಹಾಕಿದಾಗ ತುಂಬಾ ಚೆನ್ನಾಗಿ ಬರ್ತದೆ. ಬೀಟ್ರೂಟ್ ತಿನ್ನುವಾಗಲೂ ಕೂಡ ಅವರು ಇಷ್ಟಪಟ್ಟು ತೆಗೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಈ ಚಪಾತಿ ನೀವು ಮಾಡ್ತೀರಾ, ಚಪಾತಿ ಜೊತೆಲೂ ಕೂಡ ನೀವು ಈ ಬೀಟ್ರೂಟ್ ಪಲ್ಯನ ಬಳಸ್ಕೊಡಿ, ಹಾಗೆ ಮಕ್ಕಳಿಗೆ ಕೊಡಿ ಆಗಾಗ ಅಂತಲೇ ಹೇಳ್ಬೋದು. ಅನ್ನ ಸ್ವಲ್ಪ ಕಡಿಮೆ ಹಾಕಿದಾಗ ಮಕ್ಕಳು ಬೀಟ್ರೂಟನ್ನು ತೆಗೆದುಕೊಳ್ತಾರೆ. ಅನ್ನನೂ ಸ್ವಲ್ಪ ಹೆಚ್ಚಿಗೆ ಹಾಕಿಬಿಟ್ಟು ಬೀಟ್ರೂಟನ್ನು ಹಾಕಿದಾಗ ಅವರು ತೆಗೆದುಕೊಳ್ಳೋದಿಲ್ಲ. ಬೀಟ್ರೂಟ್ ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಳ್ಬೇಕು ಹೇಳಿದರೆ ಅನ್ನ ಸ್ವಲ್ಪ ಕಡಿಮೆ ಹಾಕಿಬಿಟ್ಟು ಬೀಟ್ರೂಟನ್ನು ಕೊಡಿ. ಮಕ್ಕಳಿಗೂ ಕೂಡ ಅದು ಆರೋಗ್ಯಕ್ಕೆ, ಮಕ್ಕಳ ಕೂಡ ಒಂದು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ, ಹಾಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. ಅದ್ರ ಜೊತೆಗೆ ಮೇನಾಗಿ ಬಂದು ನಾನು ಇವತ್ತಿನ ವಿಡಿಯೋ ಮಾಡಿದ್ದು BP control ಆಗೋದಕ್ಕೆ, ಅಂದರೆ BP ಔಷಧ ತೆಗೆದುಕೊಂಡ್ರೂ ಕಡಿಮೆ ಆಗೋದಿರೋದಕ್ಕೆ ಈ ಬೀಟ್ರೂಟ್ ಕೂಡ ಒಂದು ತೆಗೆದುಕೊಳ್ಬೋದು ಅನ್ನೋದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಹಾಗೆಯೇ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ಅದ್ರ ಜೊತೆಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆಯೇ ನಾನು ಇನ್ನೂ ಒಂದು ನಿಮಗೆ ಗೊತ್ತಿರುವಂಥದ್ದೇ, ನಿಮಗೆ ಅಡುಗೆ ಮನೆಯಲ್ಲಿ ಇರುವಂಥದ್ದೇ ಇನ್ನಷ್ಟು ನಾನು ಒಂದು ತಿಳಿಸ್ಕೊಡೋದಕ್ಕೆ ಅಥವಾ ನೆನಪಿಸ್ಕೋದಕ್ಕೆ ಒಂದಿಷ್ಟು ಆರೋಗ್ಯಕರವಾದ ಒಂದು ತರಕಾರಿಗಳಾಗಿರ್ಬೋದು ಅಥವಾ ಮನೆಮದ್ದುಗಳಾಗಿರ್ಬೋದು ನಾನು ತೆಗೆದುಕೊಂಡು ಬರ್ತೇನೆ. ಅತಿ ಕಡಿಮೆ ಒಂದು ಅವಧಿಯಲ್ಲಿ ನೋಡುವಂಥದ್ದು, ಲಾಂಗ್ ವಿಡಿಯೋ ಮಾಡೋದಿಲ್ಲ. ಸ್ವಲ್ಪ ನಿಮಗೆ ಉಪಯೋಗ ಆಗುವಂಥ ವಿಡಿಯೋನ ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.